Hi hello friends, welcome back to my channel. ನಾನು ನಿಮ್ಮ Ashwini shreenath. ನಾವಿವತ್ತು ನಿಮಗೆ ತೋರಿಸ್ತಾ ಇರುವಂತಹ ಕ್ಷೇತ್ರ ಕೋಟಿಲಿಂಗೇಶ್ವರ. ಕೋಲಾರ ಜಿಲ್ಲೆಯ ಬಂಗಾರಪೇಟೆಯ ಕಮ್ಮಸಂದ್ರ ಎನ್ನುವಂತಹ ಗ್ರಾಮದಲ್ಲಿ ಈ ಒಂದು ಪುಣ್ಯಕ್ಷೇತ್ರ ಇದೆ. ಇದು ಬೆಂಗಳೂರಿನಿಂದ 95 ಕಿಲೋಮೀಟರ್ ದೂರದಲ್ಲಿದೆ ಹಾಗೂ ಕೋಲಾರದಿಂದ 32 ಕಿಲೋಮೀಟರ್ ದೂರದಲ್ಲಿ ಇದೆ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಮೊದಲು ಅಷ್ಟು ಸರಿಯಾಗಿ ಸಾರಿಗೆಯ ವ್ಯವಸ್ಥೆ ಇರಲಿಲ್ಲ. ಆದರೆ ಈಗ ಪ್ರತಿಯೊಂದು ಜಿಲ್ಲೆಯಿಂದ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಉತ್ತಮವಾದ ಸಾರಿಗೆ ಸೌಲಭ್ಯ ಇದೆ. ಹಾಗಾಗಿ ಯಾರು ಬೇಕಾದರೂ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಸ್ಸಲ್ಲೇ ಹೋಗಿ ಬರಬಹುದು. ಕಾರ್ ಪಾರ್ಕಿಂಗ್ ಮಾಡಬೇಕು. ಇಲ್ಲಿ ಪಾರ್ಕ್ ಮಾಡೋದಕ್ಕೆ 50 ರುಪೀಸ್ ಚಾರ್ಜ್ನ ಮಾಡ್ತಾರೆ. ಸೊ ಎಂಟ್ರಿ ಚಾರ್ಜ್, ದೇವಸ್ಥಾನದ ಎಂಟ್ರಿ ಚಾರ್ಜ್ ಬಂದುಬಿಟ್ಟು ಪರ್ ಪರ್ಸನ್ಗೆ 20 ರೂಪಾಯಿನ ತಗೊಳ್ತಾರೆ. ಸೊ ವಿಡಿಯೋನ ನೋಡ್ತಾ ನೋಡ್ತಾ ಈ ಒಂದು ಕ್ಷೇತ್ರದ ಹಿನ್ನೆಲೆ ಮತ್ತು ಮಹತ್ವವನ್ನು ತಿಳ್ಕೊಳ್ಳೋಣ ಬನ್ನಿ. ಈ ಒಂದು ಪುಣ್ಯಕ್ಷೇತ್ರವನ್ನು 1980ರಲ್ಲಿ ಶ್ರೀ ಸಾಂಬಶಿವಮೂರ್ತಿ ಎಂಬುವವರು ತಮ್ಮ ಸ್ವಂತ ಜಮೀನಿನಲ್ಲಿ 15 ಎಕರೆ ಜಮೀನಿನಲ್ಲಿ ದೈವ ಪ್ರೇರಣೆಯಿಂದ ಮೊದಲ ಬಾರಿಗೆ ಮೊದಲ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ನಂತರ 5 ಲಿಂಗಗಳು, ಹಾಗೆ 101 ಲಿಂಗಗಳು, 1001 ಲಿಂಗಗಳು ಹೀಗೆ ಪ್ರತಿಷ್ಠಾಪನೆ ಮಾಡ್ತಾ ಮಾಡ್ತಾ ಹೋದರು. 1 ಕೋಟಿ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡೋದು ಇವರು ಧ್ಯೇಯವಾಗಿ ಇಟ್ಕೊಂಡಿದ್ರಂತೆ. ಹಾಗಾಗಿ ಈ ಕ್ಷೇತ್ರವನ್ನು ಕೋಟಿಲಿಂಗೇಶ್ವರ ಅನ್ನುವಂಥ ಹೆಸರಿನಿಂದ ಕರೀತಾರೆ. ಅವರ ಆಸೆಯಂತೆ ಆಗಿನಿಂದ ಇಂದಿಗೂ ಸಹ ಪ್ರತಿನಿತ್ಯವೂ ಶಿವಲಿಂಗಗಳ ಪ್ರತಿಷ್ಠಾಪನೆ ಆಗುತ್ತಲೇ ಇದೆ. ಇಲ್ಲಿ ಭಕ್ತಾದಿಗಳು ಹರಕೆಯ ರೂಪದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರಂತೆ. ಸೊ ಏನೋ ಒಂದು ಹರಕೆಯನ್ನು ಕಟ್ಕೊಂಡಿರ್ತಾರೆ. ಆ ಹರಕೆ ಈಡೇರಿದ ನಂತರ ಇಲ್ಲಿ ಬಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡುವಂತಹ ಒಂದು ಪದ್ಧತಿ ಇಲ್ಲಿದೆ. ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅಂದ್ಕೊಂಡು ಇಲ್ಲಿನ ಮುಖ್ಯ ಕಚೇರಿಗೆ ಬಂದು ತಿಳಿಸಿದ್ರೆ ಸಾಕು, ಅವರು ಶಿವಲಿಂಗದ ಜೊತೆಗೆ ಪ್ರತಿಷ್ಠಾಪನೆಗೆ ಬೇಕಾಗುವಂತಹ ಪೂಜಾ ಸಾಮಗ್ರಿಗಳು ಜೊತೆಗೆ ಅರ್ಚಕರನ್ನು ಸಹ ಅವರೇ ಅರೇಂಜ್ ಮಾಡಿ ಕೊಡ್ತಾರೆ. ಅದಕ್ಕೆ ಇಂತಿಷ್ಟು ಅಮೌಂಟು ಅಂತ ಇರುತ್ತೆ, ಆ ಅಮೌಂಟ್ನ ನಾವು ಪೇ ಮಾಡಿದ್ರೆ ಸಾಕು. ಇಲ್ಲಿ ನಾವು ಪ್ರತಿಷ್ಠಾಪನೆ ಮಾಡುವಂಥ ಲಿಂಗಕ್ಕೆ ನಾವು ಎಷ್ಟು ವರ್ಷಗಳ ನಂತರ ಬಂದರೂ ಸಹ ಆ ಒಂದು ಲಿಂಗಕ್ಕೆ ನಾವೇ ಸ್ವತಃ ನಮ್ಮ ಕೈಯಿಂದ ಪೂಜೆ ಮಾಡುವಂತಹ ಅದ್ಭುತ ಅವಕಾಶವನ್ನು ಇಲ್ಲಿ ಕಲ್ಪನೆ ಮಾಡಿ ಕೊಡ್ತಾರೆ. ಎಷ್ಟು ಜನಕ್ಕೆ ಈ ಒಂದು ಅವಕಾಶ ಸಿಗತ್ತೆ ಹೇಳಿ? ಶಿವಲಿಂಗಕ್ಕೆ ತಮ್ಮ ಕೈಯಾರೆ ಪೂಜೆ ಮಾಡುವಂಥ ಅವಕಾಶವನ್ನು ಇಲ್ಲಿ ಕಲ್ಪಿಸಿಕೊಡ್ತಾ ಇದ್ದಾರೆ. ಇಲ್ಲಿನ ಪ್ರಧಾನ ದೇವರು ಶಿವ ಆಗಿದ್ರೂ ಸಹ ಅವರ ಜೊತೆಗೆ ಪಂಚಮುಖಿ ಗಣೇಶ, ಬ್ರಹ್ಮ, ವಿಷ್ಣು, ಮಹೇಶ್ವರ, ವೆಂಕಟೇಶ್ವರ ಸ್ವಾಮಿ, ಅಯ್ಯಪ್ಪ ಸ್ವಾಮಿ, ರಾಮ, ಸೀತೆ, ಆಂಜನೇಯ, ಅನ್ನಪೂರ್ಣೇಶ್ವರಿ ಹೀಗೆ 11 ಪ್ರತ್ಯೇಕ ಪುಟ್ಟ ಗುಡಿಗಳು ಇದೆ.
ಇಲ್ಲಿ ಪ್ರತಿನಿತ್ಯವೂ ಮಂಗಳಾರತಿ ಆದಮೇಲೆ ಇಲ್ಲಿ ಪೂಜೆ ಮಾಡುವಂತಹ ಅರ್ಚಕರಿಂದ 2 ನಿಮಿಷ ಇಲ್ಲ 3 ನಿಮಿಷ ಈ ಒಂದು ದೇವಸ್ಥಾನದ ಹಿನ್ನೆಲೆಯನ್ನು ಮತ್ತು ಮಹತ್ವವನ್ನು ಅವರು ಪ್ರತಿನಿತ್ಯವೂ ಸಹ ಬರುವಂತಹ ಭಕ್ತಾದಿಗಳಿಗೆ ತಿಳಿಸಿಕೊಡ್ತಾರೆ. ಸೊ ಇದೊಂದು ಅದ್ಭುತವಾದ ವಿಷಯ ಅಂತ ಹೇಳಿದ್ರು ಹೇಳ್ಬೋದು. ಸೊ ಬಂದಂಥ ಪ್ರತಿಯೊಂದು ಭಕ್ತರು ಈ ಒಂದು ದೇವಸ್ಥಾನದ ಹಿನ್ನೆಲೆಯನ್ನು ತಿಳ್ಕೊಳ್ಳಿ ಅನ್ನೋದು ಇದ್ರ ಉದ್ದೇಶ ಆಗಿರುತ್ತೆ. ಬನ್ನಿ ಕೇಳಿಸ್ಕೊಳ್ಳೋಣ.
8,000 ರೂಪಾಯಿ ಕೊಟ್ರೆ ಒಂದು ಲಿಂಗ ಸ್ಥಾಪನೆ ಮಾಡ್ತಾರೆ. ಆತರ ಮಾಡಿರೋರು 37 ಲಕ್ಷ ಜನಗಳು ಬಂದು ಮಾಡಿದ್ದಾರೆ. ಪ್ರತಿ ದಿವಸ ಸ್ಥಾಪನೆ ಮಾಡ್ತಾರೆ. ಆವಾಗೆ ಬಂದು ಆವಾಗೆ ಸ್ಥಾಪನೆ ಮಾಡಬಹುದು. ಅದೇ ವಿಶೇಷ ಕೋಟಿಲಿಂಗ ಮಾಡಕ್ಕೆ.
ನೀವೇ ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್, ಇಲ್ಲಿ ತನಕ 37 ಲಕ್ಷಕ್ಕೂ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದಾರಂತೆ. ಹಾಗೆ ಪ್ರತಿನಿತ್ಯವೂ ಪ್ರತಿಷ್ಠಾಪನೆ ನಡೀತಾನೇ ಇದೆಯಂತೆ. ಪ್ರತಿಷ್ಠಾಪನೆ ಮಾಡಬೇಕು ಅಂತಂದರೆ ನಾವು ಮುಂಚೆನೇ ತಿಳಿಸ್ಬೇಕಾಗಿರೋ ಅವಶ್ಯಕತೆ ಇಲ್ಲ. ಅವತ್ತೇ ಬಂದು ಅವತ್ತೇ ನಾವು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಬಹುದು ಅನ್ನುವಂಥ ಒಂದು ವಿಷಯ ನಮಗೆ ಇಲ್ಲಿ ಪೂಜೆ ಮಾಡುವ ಅರ್ಚಕರಿಂದ ತಿಳಿತು. ಸೊ ಮೊದಲಿಗೆ ಇಲ್ಲಿ ಶ್ರೀ ಸಾಂಬಶಿವ ಮೂರ್ತಿಗಳು ಈ ಒಂದು ದೇವಸ್ಥಾನದ ಆಡಳಿತವನ್ನು ನೋಡ್ಕೊಳ್ತಾ ಇದ್ರಂತೆ. ಸೊ ಅವರ ನಂತರ ಈ ಒಂದು ದೇವಸ್ಥಾನದ ಆಡಳಿತವನ್ನು ಮುಜರಾಯಿ ಇಲಾಖೆಯವರು ನಡೆಸ್ತಾ ಇದ್ದಾರೆ. ಇಲ್ಲಿ ಪ್ರತಿನಿತ್ಯವೂ ಅನ್ನದಾನ, ಬಡವರಿಗೆ ವಸ್ತ್ರದಾನ, ಸಾಮೂಹಿಕ ವಿವಾಹ ಹಾಗೂ ಯಾತ್ರೆಯನ್ನು ಮಾಡುವಂಥವರಿಗೋಸ್ಕರ ವಸತಿ ಸೌಲಭ್ಯವನ್ನು ಕೂಡ ಇಲ್ಲಿ ಕಲ್ಪಿಸಿ ಕೊಡಲಾಗಿದೆ. ಇಲ್ಲಿ ಒಂದು ಗಣೇಶನ ದೇವಾಲಯ ಇದೆ. ಆ ದೇವಾಲಯದ ಎದುರು ಬಿಲ್ವಪತ್ರೆ ಮತ್ತು ನಾಗಲಿಂಗ ಎನ್ನುವಂತಹ ವೃಕ್ಷಗಳಿದ್ದು ಪ್ರತಿನಿತ್ಯ ಅದಕ್ಕೆ ಪೂಜೆ ಆಗತ್ತೆ. ಆ ಒಂದು ವೃಕ್ಷಗಳ ಪಕ್ಕದಲ್ಲೇ ದಾರವನ್ನು ಮಾರ್ತಾ ಇರ್ತಾರೆ, ಅರಿಶಿಣದ ದಾರವನ್ನು ಮಾರ್ತಾ ಇರ್ತಾರೆ. ಆ ದಾರವನ್ನು ನಾವು ಮನಸ್ಸಲ್ಲಿ ಬೇಡ್ಕೊಂಡು ಆ ಮರಕ್ಕೆ ಕಟ್ಟೋದ್ರಿಂದ ನಾವು ಬೇಡ್ಕೊಂಡಿದ್ದು ಆಗುತ್ತೆ ಅನ್ನುವಂತಹ ನಂಬಿಕೆ ಇದೆ. ಹಾಗಾಗಿ ಬರುವಂಥ ಪ್ರತಿಯೊಂದು ಭಕ್ತಾದಿಗಳು ಈ ಒಂದು ಮರಕ್ಕೆ ದಾರವನ್ನು ಕಟ್ಟಿ ಮುಂದೆ ಹೋಗ್ತಾರೆ. ಇನ್ನು ಇಲ್ಲಿ 108 ಅಡಿ ಎತ್ತರದ ಶಿವಲಿಂಗವಿದ್ದು ವಿಶ್ವದ ಅತಿ ಎತ್ತರದ ಶಿವಲಿಂಗ ಎನ್ನುವಂತಹ ಹೆಗ್ಗಳಿಕೆಗೆ ಈ ಒಂದು ಶಿವಲಿಂಗ ಪಾತ್ರವಾಗಿದೆ. ಮತ್ತು ಈ ಶಿವಲಿಂಗದ ಎದುರೇ 32 ಅಡಿ ಎತ್ತರದ ಬಸವಣ್ಣನ ಮೂರ್ತಿ ಸಹ ಇದೆ. ಇಂದಿಗೂ ಇಲ್ಲಿ 90 ಲಕ್ಷಕ್ಕೂ ಹೆಚ್ಚು ಲಿಂಗಗಳು ಪ್ರತಿಷ್ಠಾಪನೆ ಆಗಿದ್ದು ದಿನದಿಂದ ದಿನಕ್ಕೆ ಲಿಂಗಗಳ ಸಂಖ್ಯೆ ಹೆಚ್ಚುತ್ತಲೇ ಇದೆ. ಸಾಂಬಶಿವ ಮೂರ್ತಿಗಳು ಕಂಡಂತಹ ಕನಸು ಕೋಟಿ ಲಿಂಗಗಳ ಪ್ರತಿಷ್ಠಾಪನೆ ಆದಷ್ಟು ಬೇಗ ಈಡೇರುವ ಥರ ಕಾಣಿಸ್ತಾ ಇದೆ. ಜೀವನದಲ್ಲಿ ಒಮ್ಮೆ ಆದರೂ ಈ ಒಂದು ಪುಣ್ಯಕ್ಷೇತ್ರವನ್ನು ಕಣ್ಣಾರೆ ನೋಡಬೇಕು. ಆ ಕಣ್ಣಾರೆ ನೋಡೋದು ನಮ್ಮ ಭಾಗ್ಯ ಅಂತ ಹೇಳಿದ್ರು ತಪ್ಪಾಗಲ್ಲ. ತುಂಬ ಜನ ನೋಡಿರ್ತೀವಿ, ಟಿವಿನಲ್ಲಿ, ಸೀರಿಯಲಲ್ಲಿ, ಮೊಬೈಲ್ಸಲ್ಲಿ ನೋಡಿರ್ತೀವಿ. ಆದರೂ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಬಂದಾಗ ಸಿಗುವಂಥ ಪಾಸಿಟಿವ್ ವೈಬ್ಸ್ ಬೇರೆ ಎಲ್ಲೂ ಸಿಗಲ್ಲ. ಸೊ ಅವಕಾಶ ಇರೋರೆಲ್ಲ ಖಂಡಿತ ಈ ಒಂದು ಪುಣ್ಯಕ್ಷೇತ್ರಕ್ಕೆ ವಿಸಿಟ್ ಮಾಡಿ.
ಹಾಗೆ ಒಂದು ಗುಡ್ ನ್ಯೂಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಚಾನಲಲ್ಲಿ ಇವತ್ತಿಗೆ 2000+ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿರೋರ್ಗಿಂತ ನಾನ್ ಸಬ್ಸ್ಕ್ರೈಬರ್ಸೇ ಜಾಸ್ತಿ ನೋಡ್ತಾ ಇದ್ದಾರೆ. ಸೊ ಸಬ್ಸ್ಕ್ರೈಬ್ ಮಾಡಿ ಹೇಗೆ ಸಪೋರ್ಟ್ ಮಾಡಿದಿರೋ ಹಾಗೆ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋನ ನೋಡಿ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.